ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇಂದಿನಿಂದ Machakanur ಜಾತ್ರೆಯು ಪ್ರಾರಂಭವಾಗಿದೆ. ಹೌದು ಗೆಳೆಯರೇ, Machakanur ಜಾತ್ರೆಯ ದೇವಸ್ಥಾನದ ಗರ್ಭಗುಡಿಯಲ್ಲೇ ಏಕೆ Nandi ಯು ನೆಲೆ ನಿಂತಿದ್ದಾನೆ ಅಂತ ನಿಮಗೆ ಗೊತ್ತಾ? ಹಾಗೂ ಈ ದೇವಸ್ಥಾನವು 8ನೇ ಶತಮಾನದಲ್ಲಿ Ghataprabha ನದಿಯ ಪ್ರವಾಹದಿಂದ ಕೊಚ್ಚಿ ಹೋಗದೆ ಹೇಗೆ ಗಟ್ಟಿಯಾಗಿ ನಿಂತಿತ್ತು ಅಂತ ನಿಮಗೆ ಗೊತ್ತಾ? ಹಾಗೂ ಈ ದೇವಸ್ಥಾನವನ್ನು ಕಟ್ಟಿದವರು ಯಾರು ಅಂತ ನಿಮಗೆ ಗೊತ್ತಾ? ಹಾಗೂ ಈ ದೇವಸ್ಥಾನದ ಹಿಂದೆ ಇರುವ ಪೌರಾಣಿಕ ದಂತಕಥೆ ಏನಾದರೂ ನಿಮಗೆ ಗೊತ್ತಾ? ಮತ್ತು ಈ ಎಲ್ಲ ಮಾಹಿತಿಯೊಂದಿಗೆ ಇನ್ನೂ ಹಲವು ಈ ದೇವಸ್ಥಾನದ ರಹಸ್ಯಗಳನ್ನು ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಜಾತ್ರೆಯ ಸಡಗರ ಹಿಂದಿದೆ ಒಂದು ಸೋಜಿಗ. ಇಂದಿನಿಂದ Machakanur ಜಾತ್ರೆ ಶುರು. ಊರಲ್ಲೆಲ್ಲ ಸಂಭ್ರಮ, ಭಕ್ತರು ತೇರು ಎಳೆಯುವ ಮತ್ತು ಭಕ್ತಿ ಭಾವದಲ್ಲಿ ಮಿಂದೇಳುವ ಅದ್ಭುತ ಸಂದರ್ಭ. ಆದರೆ ಈ ಜಾತ್ರೆ ನಡೆಯುತ್ತಿರುವ ಹೊಳೆ ಬಸವೇಶ್ವರ ದೈವದ ಒಂದು ವಿಸ್ಮಯವಿದೆ. ಅಲ್ಲಿರುವ ಕೆಂಪು ಕಲ್ಲಿನ ದೇವಸ್ಥಾನವು ಪ್ರತಿ ವರ್ಷ Ghataprabha ಯ ಪ್ರವಾಹದಲ್ಲಿ ಸಂಪೂರ್ಣವಾಗಿ ಮುಳುಗುತ್ತದೆ. ಆದರೂ ಶತಮಾನಗಳಿಂದ ಅದು ಅಲುಗಾಡಿಲ್ಲ. ಬನ್ನಿ, ಜಾತ್ರೆಯ ಗದ್ದಲದ ನಡುವೆ 8ನೇ ಶತಮಾನದ ರಾಜ ಸದಾಶಿವನಯವರ ಕಟ್ಟಿಸಿದ ಈ ಅದ್ಭುತದ ಕಥೆಯನ್ನು ಕೇಳೋಣ. ನದಿ ತಬ್ಬಿದರೂ ಕುಸಿಯದ ಗುಡಿ. ಹೌದು ಗೆಳೆಯರೇ, ಅದು 8ನೇ ಶತಮಾನ. ರಾಜ ಸದಾಶಿವಯ್ಯನವರು ನದಿ ದಡದಲ್ಲಿ ಈ ದೇವಾಲಯ ಕಟ್ಟಿಸಿದಾಗ ಅವರಿಗೆ ಗೊತ್ತಿತ್ತು Ghataprabha ಸುಮ್ಮನಿರಲ್ಲ ಎಂದು. ಅದಕ್ಕೆಂದೇ ಅವರು ಕೆಂಪು ಮರಳುಗಲ್ಲನ್ನು, ಅಂದರೆ ರೆಡ್ ಸ್ಯಾಂಡ್ಸ್ಟೋನ್ ಬಳಸಿ ನೆಲದಿಂದ 4 ಅಡಿ ಎತ್ತರದ ಜಗುಲಿಯ ಮೇಲೆ ದೇವಸ್ಥಾನವನ್ನು ನಿಲ್ಲಿಸಿದರು. ಇಂದಿಗೂ ಪ್ರತಿ ಮಳೆಗಾಲದಲ್ಲಿ ನದಿ ಉಕ್ಕಿ ಬರುತ್ತದೆ, ದೇವಸ್ಥಾನವನ್ನು ಸಂಪೂರ್ಣವಾಗಿ ಆವರಿಸುತ್ತದೆ. ಊರಿನವರಿಗೆ ಆತಂಕವಾಗುತ್ತದೆ. ಆದರೆ ನೀರು ಇಳಿದ ಮೇಲೆ ನೋಡಿದರೆ ರಾಜ ಸದಾಶಿವನವರು ಕಟ್ಟಿಸಿದ ಈ ಕೆಂಪು ಕೋಟೆ ಒಂಚೂರು ಹಾನಿಯಾಗದೆ ರಾಜ ಗಾಂಭೀರ್ಯದಿಂದ ಎದ್ದು ನಿಂತಿರುತ್ತದೆ. ಅದೇ ಇದರ ಪವಾಡ ಆಗಿದೆ. ಗರ್ಭಗುಡಿಯಲ್ಲೇ ಕುಳಿತ Nandi. ಹೌದು, ಅಪರೂಪದ ದರ್ಶನ ಇದು. ನೀವು ಜಾತ್ರೆಯಲ್ಲಿ ದರ್ಶನಕ್ಕೆ ಹೋದಾಗ ಒಂದು ವಿಶೇಷವನ್ನು ಗಮನಿಸಿ. ಬೇರೆಲ್ಲ ಕಡೆ Nandi ಯು ಗರ್ಭಗುಡಿಯ ಹೊರಗೆ ಶಿವಲಿಂಗದ ಕಡೆಗೆ ಮುಖ ಮಾಡಿ ಕುಳಿತಿರುತ್ತಾನೆ. ಆದರೆ ಮಾಚಕನೂರಿನಲ್ಲಿ ಹಾಗಲ್ಲ. ಇಲ್ಲಿ Nandi ಯನ್ನು ಗರ್ಭಗುಡಿಯ ಒಳಗಡೆಯೇ ಪ್ರತಿಷ್ಠಾಪಿಸಲಾಗಿದೆ. ಸಾಕ್ಷಾತ್ Nandi ಯೇ ಗರ್ಭಗುಡಿಯಲ್ಲಿ ನೆಲೆಸಿರುವುದು ಇಲ್ಲಿನ ಅತ್ಯಂತ ಅಪರೂಪದ ಸಂಗತಿ.
ಕಂಬಗಳ ಮೇಲೆ ಅರಳಿದ ನಕ್ಷತ್ರಗಳು. ನೀವು ನವರಂಗದ ಮಂಟಪಕ್ಕೆ ಕಾಲಿಟ್ಟರೆ ಅಲ್ಲಿರುವ 16 ಕಂಬಗಳು ನಿಮ್ಮನ್ನು ಸ್ವಾಗತಿಸುತ್ತವೆ. ಇವು ಸಾಧಾರಣ ಕಂಬಗಳಲ್ಲ. ಶಿಲ್ಪಿಗಳು ಕಲ್ಲಿನ ಮೇಲೆ ಗಂಟೆಗಳನ್ನು ಮತ್ತು ನಕ್ಷತ್ರಗಳನ್ನು ಕೆತ್ತಿದ್ದಾರೆ. ನೆಲದ ಕಡೆಗೆ ಒಮ್ಮೆ ನೋಡಿ, ಅಲ್ಲಿ ಒಂದು ವೃತ್ತಾಕಾರದ ವೇದಿಕೆ ಕಾಣುತ್ತದೆ. ಪ್ರವಾಹ ಬಂದು ಹೋದರೂ ಈ ಕಲ್ಲಿನ ಸೌಂದರ್ಯ ಮಾತ್ರ ಮಾಸಿಲ್ಲ. ಇನ್ನು ದ್ವಾರ ಕಾಯುವ ಸಿಂಹ ಮತ್ತು ಭೃಂಗಿ. ದೇವಸ್ಥಾನದ ದ್ವಾರದ ಮೇಲೆ ಸಿಂಹ ಪ್ರಭಾವಳಿಯಂತಹ ವಿನ್ಯಾಸವಿದೆ. ದರ್ಶನ ಮುಗಿಸಿ ಹೊರಬರುವಾಗ ಶಿಖರದ ಕೆಳಭಾಗವನ್ನು ನೋಡಿ. ಅಲ್ಲಿ ಮೂರು ಕಾಲುಗಳ ಭೃಂಗಿಯ ಪುಟ್ಟ ಶಿಲ್ಪವೊಂದು ಪ್ರವಾಹವನ್ನೇ ಲೆಕ್ಕಿಸದೆ ನಿಂತಿದೆ. ಕಲ್ಲಿನಲ್ಲಿ ಅಜರಾಮರವಾದ ಹೆಸರುಗಳು. ಈ ದೇವಸ್ಥಾನದ ಗೋಡೆಗಳ ಮೇಲಿರುವ ಶಾಸನಗಳಲ್ಲಿ ಕೋರಿಯಪ್ಪ ಮತ್ತು ಬೋರ ಎಂಬ ಅಧಿಕಾರಿಗಳ ಹೆಸರುಗಳಿವೆ. ಅಂದು ಈ ದೇವಸ್ಥಾನದ ಸೇವೆಗಾಗಿ ಭಕ್ತರು 5 ಕೊಳಗ ಭೂಮಿಯನ್ನು ದಾನವಾಗಿ ನೀಡಿದ್ದರು. ಇನ್ನು ಕೊನೆಯದಾಗಿ ಹೇಳುವುದಾದರೆ ಸ್ನೇಹಿತರೆ, ಇಂದಿನಿಂದ ನಡೆಯುವ ಜಾತ್ರೆಯಲ್ಲಿ ಪಾಲ್ಗೊಳ್ಳಿ. ಆದರೆ ಮರೆಯದೆ ಗರ್ಭಗುಡಿಯಲ್ಲೇ ನೆಲೆ ನಿಂತ Nandi ಯ ದರ್ಶನ ಪಡೆಯಿರಿ. ಮತ್ತು ಪ್ರತಿ ವರ್ಷ ನದಿಯಲ್ಲಿ ಮುಳುಗಿದರೂ ಮತ್ತೆ ಮತ್ತೆ ಎದ್ದು ನಿಲ್ಲುವ ನಮ್ಮ ಪೂರ್ವಜರ ಈ ಇಂಜಿನಿಯರಿಂಗ್ ಅದ್ಭುತಕ್ಕೆ ಒಂದು ನಮಸ್ಕಾರ ಹಾಕಿ ಬನ್ನಿ. ಜೈ Hole Basaveshwara. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಎಲ್ಲರಿಗೂ ಧನ್ಯವಾದಗಳು.